ಆತ್ಮೀಯರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ 2025 ಮಾರ್ಚ್ ತಿಂಗಳು ಕನ್ಯಾ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನೋಡಿ, ಮಾರ್ಚ್ ತಿಂಗಳಂದ ತಕ್ಷಣವೇ ಯುಗಾದಿಗೆ ಮುಂಚೆ ಬರುವಂತಹದ್ದು ಈ ಒಂದು ತಿಂಗಳಲ್ಲಿ ಫಾಲ್ಗುಣ ಮಾಸ ಇರ್ತಕ್ಕಂತಹದ್ದು ನೋಡ್ತೀವಿ. ಫಾಲ್ಗುಣ ಮಾಸ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ. ಹಾಗೆ ಕೊನೆಯ ಮಾಸ, ಈ ಮಾಸದಲ್ಲಿ ಏನೋ ಒಂದು ಸಾಧಿಸಬೇಕು, ಏನೋ ಒಂದು ಮಾಡಬೇಕು ಅನ್ನುವಂತಹದ್ದು ಪ್ರತಿಯೊಬ್ಬರಿಗೂ ಇರುತ್ತೆ. ಅದರಲ್ಲಿಯೂ ಸಹ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನೋಡೋಣ. ನೋಡಿ, ಕನ್ಯಾ ರಾಶಿಯವರು ಮುಖ್ಯವಾಗಿ ನೀವು ನಿಮ್ಮ ಒಂದು ಸ್ನೇಹಿತರ ಜೊತೆಗೆ ಮಾಡುವಂತಹ ಖರ್ಚುಗಳು, ವೆಚ್ಚಗಳು ಈ ಒಂದು ವಿಚಾರದಲ್ಲಿ 14ರವರೆಗೂ ಉತ್ತಮ ರೀತಿಯ ಒಂದು ಪ್ರತಿಫಲ ಇರುತ್ತೆ. ಏನು ಸ್ನೇಹಿತರ ಜೊತೆಗೆ ಅವ್ರ ನಿರ್ಣಯಗಳಿಂದ, ಅವರ ಒಂದು ಆಲೋಚನೆಗಳಿಂದ ನೀವು ಮಾಡುವಂತಹದ್ದು ನಿಮ್ಮ ಜೀವನದಲ್ಲಿ ಸಜೆಷನ್ಸ್ ತಗೊಂಡು ನೀವು ಮುಂದುವರಿಸ್ತೀರಾ. ಆ ಖರ್ಚುಗಳು ನಿಮ್ಮ ಜೀವನಕ್ಕೆ ಉಪಯುಕ್ತತೆಯನ್ನು ಪಡೆಯುವಂತಹ ಸ್ಥಿತಿ ಇರುತ್ತೆ, ತೊಂದರೆ ಇರೋದಿಲ್ಲ. 14ರ ನಂತರ ಸ್ವಲ್ಪ ನಿಮ್ಮ ಒಂದು ದಾಂಪತ್ಯ ಜೀವನ, ಯಾರೆಲ್ಲ ವಿವಾಹ ಆಗಿರ್ತೀರಾ ಅಂಥವ್ರಿಗೆ ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ಹೊಸದಾಗಿ ಹುಮ್ಮಸ್ಸು ಬರುವಂತಹದ್ದು, ಸ್ವಲ್ಪ ಕ್ರಿಯಾಶೀಲವಾಗಿರ್ತಕ್ಕಂತಹದ್ದು ಇವೆಲ್ಲ ಕೂಡ ನಡೆಯುತ್ತೆ. ಹೊಸ ಹೊಸದಾದಂತಹ ಕೆಲಸ ಕಾರ್ಯಗಳ ಬಗ್ಗೆ, ಚಟುವಟಿಕೆಗಳ ಬಗ್ಗೆ ಆಲೋಚನೆ ಬರುವಂತಹದ್ದು, ಆ ಒಂದು ವಿಚಾರದಲ್ಲಿ ಮುಂದುವರಿಯುವಂತಹದ್ದು ಕೂಡ ನಡೆಯುತ್ತೆ. ಆ ವಿಚಾರದಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನು ನಿಮ್ಮ ಪ್ರಯತ್ನ ಬಲಗಳು ಮಾತೃಸ್ಥಾನದ ವಿಚಾರ ಮತ್ತು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ನೀವು ಮಾಡ್ತಾ ಇರ್ತಕ್ಕಂಥ ವೃತ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಇರುತ್ತೆ. ನೋಡಿ, ನಿಮ್ಮ ಪ್ರಯತ್ನ ಕಾರ್ಯಗಳು ಅಂದರೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರ ವಿಚಾರದಲ್ಲಿ ವೃತ್ತಿಯಲ್ಲಿ ವಿಶೇಷವಾದಂತಹ ಒಂದು ಮುಂದುವರಿಕೆ, ಒಂದು ಬಲಾಬಲಗಳು, ಒಂದು ಹಠ ಸಾಧನೆಯ ಒಂದು ಪ್ರಯತ್ನಗಳು ಇವೆಲ್ಲವೂ ಕೂಡ ನಿಮ್ಮ ಒಂದು ಭಾತೃಕಾರಕತ್ವದ ಜೊತೆಗೆ ನಡೆಯುವಂತಹದ್ದಿರುತ್ತೆ. ಸ್ವಲ್ಪ ಆರೋಗ್ಯ ಸ್ಥಿತಿ ನೋಡಿ, ಕೆಲಸ ಮಾಡ್ತಾ ಇರ್ತೀರಾ, ಜಾಬ್ ಮಾಡ್ತಾ ಇರ್ತೀರಾ, ವರ್ಕ್ ಮಾಡ್ತಾ ಇರ್ತೀರಾ, ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಕೆಲಸದ ಸಮಯದಲ್ಲಿ ನಿಮಗೆ ಆ ಒಂದು ಮಾಡ್ತಾ ಇರ್ತಕ್ಕಂಥ ವೃತ್ತಿಯಲ್ಲಿರ್ತಕ್ಕಂಥ ವಸ್ತುಗಳಾಗಿರ್ಬೋದು ಅಥವಾ ಒಂದು ಸಲಕರಣೆಗಳಾಗಿರ್ಬೋದು, ಪದಾರ್ಥಗಳಾಗಿರ್ಬೋದು, ಅದರಿಂದ ನಿಮಗೆ ದೈಹಿಕವಾಗಿ ಎಫೆಕ್ಟ್ ಆಗಿ ನಿಮ್ಮ ದೇಹದ ಆರೋಗ್ಯ ಸ್ಥಿತಿ ಕೆಡಿಸುವಂತಹದ್ದು ಆಗಿರುತ್ತೆ. ಯಾಕೆಂತಂದರೆ ಬಹಳಷ್ಟು ಜನ ಈ ಒಂದು ಕೆಮಿಕಲ್ಸು ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇರ್ತಾರೆ. ಒಂದು ರಾಸಾಯನಿಕ ಒಂದು ಪದಾರ್ಥಗಳನ್ನು ಉಪಯೋಗಿಸಿ ಕೆಲಸಗಳು ಮಾಡುವಂತಹದ್ದು, ಆಸಿಡ್ ರಿಲೇಟೆಡ್ ಕೆಲಸಗಳು ಮಾಡುವಂತಹ ಕಂಪ್ನಿಗಳಾಗಿರುತ್ತೆ. ಸೊ ಈ ರೀತಿ ವಿವಿಧ ರೀತಿಯ ಒಂದು ದೇಹಕ್ಕೆ ತೊಂದರೆ ಕೊಡುವಂತಹ ಒಂದು ಪದಾರ್ಥಗಳ ಜೊತೆ ಆ ಒಂದು ಪ್ಯಾಕಿಂಗ್ ಮಾಡಿರೋದಾಗಿರ್ಬೋದು, ಆ ವಸ್ತುಗಳನ್ನು ತಯಾರು ಮಾಡುವಂತಹದ್ದಾಗಿರ್ಬೋದು, ಅಂತಹ ಸಮಯದಲ್ಲಿ ಅವಘಡಗಳುಂಟಾಗುವ ಸಾಧ್ಯತೆ ಜಾಸ್ತಿ ಇದೆ. ತುಂಬ ಜಾಗರೂಕತೆಯಿಂದ ಇರಿ. ಯಾಕೆಂತಂದರೆ ಈ ರೀತಿಯ ತೊಂದರೆ ಕಾಣಿಸುವಂಥ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಕಂಟಕಗಳಿರ್ತಕ್ಕಂತಹದ್ದು. ಅದಕ್ಕೆ ಬಹುಮುಖ್ಯವಾಗಿ ಈ ಅಂಶವನ್ನು ನೀವು ಸ್ವಲ್ಪ ಮೈಂಡಲ್ಲಿಟ್ಕೊಂಡು ಜ್ಞಾಪಿಸ್ಕೊಂಡು ಅಂತಹ ಸನ್ನಿವೇಶಗಳು ಬಂದಾಗ ಕನ್ಯಾ ರಾಶಿಯವರು ಜಾಗೃತಿಯನ್ನು ವಹಿಸೋದು ತುಂಬಾ ಉತ್ತಮಪ್ರದ. ಇಲ್ಲ ಅಂತಂದರೆ ಈ ರೀತಿಯ ಒಂದು ಅವಘಡಗಳು, ತೊಂದರೆಗಳು ಆಗುವಂತಹದ್ದಿದೆ. ಅವೆಲ್ಲ ಕೂಡ ತಪ್ಪಿಸ್ಕೋಬೇಕು ಅಂತಂದರೆ ಮಹಾವಿಷ್ಣುವ ದರ್ಶನ ಮಾಡಿ, ಜೊತೆಗೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿ, ಒಂದು ತುಪ್ಪದ ದೀಪವನ್ನು ಬೆಳಗಿಸ್ಬಿಟ್ಟು ಬನ್ನಿ. ಈ ರೀತಿಯ ಒಂದು ವೈಪರೀತ್ಯಗಳಿಗೆ, ಅಡಚಣೆಗಳಿಗೆ ಸಿಕ್ಕಾಕೊಳ್ಳೋದಿಲ್ಲ. ಇನ್ನು ನಿಮ್ಮ ವೈಯಕ್ತಿಕವಾದಂತಹ ಸ್ವ ಅಭಿವೃದ್ಧಿ ನಿರ್ಣಯಗಳು ಮತ್ತು ವಿವಾಹ ನಿರ್ಣಯಗಳು ಮತ್ತು ವೃತ್ತಿ ನಿರ್ಣಯಗಳು ಅಸಮರ್ಪಕವಾಗಿರುತ್ತೆ. ಅಂದರೆ ಏನೋ ಒಂದು ರೀತಿಯ ಡಿಸಿಷನ್ಸ್ ಮೇಕಿಂಗ್ ಸರಿ ಇರಲ್ಲ, ಅದಕ್ಕೆ ವೈಪರೀತ್ಯದಿಂದ ಕೂಡಿರುತ್ತೆ. ಅದಕ್ಕೆ ಯಾವುದೇ ರೀತಿಯ ನಿರ್ಣಯಗಳು ತಗೊಳಕ್ಕೆ ಹೋಗಬೇಡಿ. ಮತ್ತು ವಿವಾಹ ಆಗುವ ವಿಚಾರದಲ್ಲಿ ಸಂಬಂಧಗಳನ್ನ ಗಟ್ಟಿಪಡಿಸ್ಕೊಳ್ಳುವಂಥ ಸ್ಥಿತಿಗೆ ಹೋಗಬೇಡಿ. ಸ್ವಲ್ಪ ಯಾವುದೇ ಸಂಬಂಧಗಳು ನೋಡಿದರೂ ಸಹ ಮುಂದಿನ ತಿಂಗಳಲ್ಲಿ ಏಪ್ರಿಲ್ ಮೇ ತಿಂಗಳುಗಳಲ್ಲಿ ಮುಂದುವರಿಸ್ಕೊಳ್ಳಿ. ಈ ತಿಂಗಳಲ್ಲಂತೂ ಫೈನಲೈಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಯಾವುದೋ ಒಂದು ಕೆಲಸ ಕಾರ್ಯ ಜಾಬ್ ಮಾಡಬೇಕು ಅಂತ ಡಿಸೈಡ್ ಆಗಿರ್ತೀರಾ, ಅದನ್ನು ಕೂಡ ಈ ಒಂದು ತಿಂಗಳಲ್ಲಿ ನೀವು ಪರಿಪೂರ್ಣವಾಗಿ ಡಿಸೈಡ್ ಆಗಕ್ಕೆ ಹೋಗಬೇಡಿ. ಅದನ್ನು ಮುಂದಕ್ಕೆ ಪ್ರೊಲಾಂಗ್ ಮಾಡಿ, ಮುಂದಿನ ತಿಂಗಳಿಗೆ ಹೋಗಲಿ, ಆವಾಗ ಪ್ರಾರಂಭಿಸಿ. ಈವಾಗಿನ ಸ್ಥಿತಿಯಲ್ಲಿ ಗ್ರಹಗಳು ನಿಮಗೆ ಸಪೋರ್ಟ್ ಕೊಡೋದಿಲ್ಲ. ಹಾಗಾಗಿ ಈ ಒಂದು ವಿಷಯಗಳನ್ನ ನೀವು ಅನುಸರಿಸೋದು ಉತ್ತಮ. ಇನ್ನು ಸ್ವಲ್ಪ ಸ್ವಸ್ಥಾನದ ಕಡೆ, ಮನೆ ಕಡೆ ಸ್ವಲ್ಪ ಭಾಗ್ಯ ಪ್ರಯತ್ನಗಳ ಅನುಕೂಲಗಳು, ಮತ್ತು ದಂಪತಿಗಳಿಗೆ ಗಂಡಾಗೆ ಹೆಂಡತಿ ಕಡೆ ಸಪೋರ್ಟು, ಹೆಂಡತಿಗೆ ಗಂಡನ ಕಡೆ ಸಪೋರ್ಟ್ ಆಗುವಂತಹದ್ದು, ಅವರಿಬ್ಬರ ಕಡೆಯಿಂದ ಒಬ್ಬರಿಂದ ಮಿಸ್ ಆದರೆ ಇನ್ನೊಬ್ಬರ ಕಡೆಯಿಂದ ಸ್ವಲ್ಪ ಭಾಗ್ಯದ ಅನುಕೂಲಗಳು ನಿಮ್ಮ ಸುಸ್ಥಾನಕ್ಕೆ, ಮನೆ ಕಡೆಗೆ ನಿಮಗೆ ಪ್ರತಿಫಲಿಸುವಂತಹದ್ದು, ಅನುಕೂಲಿಸುವಂತಹದ್ದು, ಸಹಕಾರ ಸಿಗುವಂತಹದ್ದು ಇದೆ, ಉತ್ತಮವಾಗಿದೆ, ಅಂತಂದರೆ ಇಲ್ಲ. ಇನ್ನು ಹಣಕಾಸಿನ ವಿಚಾರ ಮತ್ತು ಭಾಗ್ಯದಿಂದ ಪಡೆಯುವಂತಹ ಹಣಕಾಸು ವಿಶೇಷವಾಗಿ ದಂಪತಿಗಳಿಗೆ ಸಿಗತ್ತೆ. ಮತ್ತು ಯಾರೆಲ್ಲ ಕನ್ಯಾ ರಾಶಿಯವರು ಇದ್ದೀರಾ, ಈ ತಿಂಗಳಲ್ಲಿ ಕೆಲವೊಂದು ಶ್ರೇಷ್ಠವಾದ ಶುಭ ಕಾರ್ಯಗಳು ನೋಡುವಂತಹದ್ದು, ಶ್ರೇಷ್ಠವಾದಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತಹದ್ದು, ಅದರಿಂದ ನಿಮಗೆ ಪ್ರತಿಫಲಗಳು, ಅನುಕೂಲಗಳು ಸಿಗುವಂತಹದ್ದು ಇರುತ್ತೆ. ವೈಪರೀತ್ಯಗಳೇನಿರೋದಿಲ್ಲ, ಒಳ್ಳೆಯದಿದೆ, ತೊಂದರೆ ಇರೋದಿಲ್ಲ. ಇನ್ನು ಮುಖ್ಯವಾಗಿ ನಿಮ್ಮ ಸ್ನೇಹಿತರಿಂದ ಒಳ್ಳೆ ರೀತಿ ಅನುಕೂಲಗಳು. ಸ್ನೇಹಿತರು ಅಂದರೆ ಎಜುಕೇಷನಲ್ಲಿ ಇರ್ತಕ್ಕಂತಹ ಮಿತ್ರರಿಂದ ಸಹಕಾರ, ಸಪೋರ್ಟ್ ಸಿಗತ್ತೆ. ದೀರ್ಘಕಾಲದಿಂದ ಸ್ನೇಹಿತರಿಂದ ಅನುಕೂಲಗಳಾಗತ್ತೆ. ಕೆಲವರು ಮಿತ್ರರಾಗಿ ವಿವಾಹ ಆಗೋಕ್ಕೆ ನಿರ್ಣಯಗಳು ತಗೊಳ್ಳುವಂತಹ ಅಂಶಗಳು ಕೂಡ ಈ ತಿಂಗಳಲ್ಲಿ ಎಂಡಿಂಗಲ್ಲಿ ನಿಮಗೆ ಡಿಸಿಷನ್ಸ್ ತಗೊಳ್ಳುವಂತಹ ಅಭಿಪ್ರಾಯಗಳು ಬರುತ್ತೆ. ಅಂದರೆ ಎಜುಕೇಷನಲ್ ಫ್ರೆಂಡ್ಸು ಇನ್ನು ವಿವಾಹ ಆಗೋಣ ಅಂತ ಹುಡುಗ ಹುಡುಗಿಯರು ನಿರ್ಣಯಗಳು ತಗೊಳ್ಳುವಂತಹ ಅಂಶಗಳು ಕೂಡ ಈ ಒಂದು ಮಾರ್ಚ್ ಎಂಡಿಂಗ್ ಎಲ್ಲ ಫೈನಲೈಸ್ ಆಗುವಂತಹ ಸ್ಥಿತಿಗಳಿರುತ್ತೆ. ಅಂತಹ ಒಂದು ಆಪ್ಷನ್ಸ್ ಕೂಡ ಬರುತ್ತೆ. ಇನ್ನು ರಾಹುಕೇತು ಪ್ರಭಾವಗಳು ನಿಮಗೆ ಇರ್ತಕ್ಕಂತಹದ್ದು ಸ್ವಲ್ಪ ದಂಪತಿಗಳಿಗೆ ಕಿರಿಕಿರಿ, ಸ್ವಲ್ಪ ಟೆನ್ಷನ್ಸಿಂದ ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳು, ಸೊ ಜೀವನದಲ್ಲಿ ಮನೆ ಕಟ್ಟುವಂತಹದ್ದಾಗಿರ್ಬೋದು, ಭೂಮಿ ಮೇಲೆ ಮಾಡುವಂತಹ ಪ್ರತಿಫಲಗಳಾಗಿರ್ಬೋದು, ಈ ವಿಚಾರದಲ್ಲಿ ಸ್ವಲ್ಪ ರಿವರ್ಸ್ಗಳು ಹೊಡೆದ್ರು ಸಹ ನಿಧಾನ ಆದರೂ ಸಹ ಅವನ ಕೈಗೆಟುಕುವಂತಹ ನಿಧಾನ ಆದರೂ ಕೂಡ ಸಕ್ಸಸ್ ನೋಡ್ತೀರಾ, ಒತ್ತಡಗಳಿದ್ರು ಕೂಡ ಸಕ್ಸಸ್ ನೋಡ್ತೀರಾ. ಆ ಒಂದು ವಿಚಾರದಲ್ಲಿ ವೈಪರೀತ್ಯ ಇಲ್ಲ. ಅನುಕೂಲ ಆದರೆ ಶ್ರೀಕಾಳಹಸ್ತಿಗೆ ಹೋಗಿ ರಾಹುಕೇತು ಶಾಂತಿ ಮಾಡ್ಕೊಂಡು ಬರೋದ್ರಿಂದ ಉತ್ತಮ ಫಲಗಳು ಸಿಗತ್ತೆ. ಒಟ್ಟಾರೆಯಾಗಿ ನಿಮಗೆ ಒಂದು 4 ಗ್ರಹಗಳು ಶ್ರೇಷ್ಠ ಫಲ ಕೊಡುತ್ತೆ, 5 ಗ್ರಹಗಳು ಸಾಧಾರಣ ಪ್ರತಿಫಲಗಳು ಕೊಡುವಂತಹದ್ದಿರತ್ತೆ. ಹಾಗೆ ನಿಮ್ಗೆ ಸದಾಕಾಲ ನಿಮ್ಮ ಇಷ್ಟದೇವರ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವಾಗಲಿ.